ಚಿಕ್ಕಮಗಳೂರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ರೇಷ್ಮಾ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಯಿತು.
ನಿಮ್ಮ ಒಂದ್ ನಿಮಿಷ, ಇರೋ ಅಂಗನವಾಡಿನಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ? ಎಷ್ಟು ಅಲ್ವಾ? ಇನ್ನೊಂದು ಅಂಗನವಾಡಿ ನಮಗೆ ಬೇಕಾ ಮೇಡಮ್? ನಾನ್ ಕೇಳ್ತಿರೋ ಪ್ರಶ್ನೆ ನಿಮಗೆ ಗೊತ್ತಾಗ್ತಿದ್ಯಾ? ಇರೋ ಅಂಗನವಾಡಿಲಿ ಮೂರು ಜನ ಮಕ್ಕಳಿದ್ದಾರೆ, ಇನ್ನೊಂದು ಇನ್ನೊಂದು ಅಂಗನವಾಡಿ ಅಲ್ಲಿ ಬೇಕಾ?
ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಮೇಲೆ ನಿರಂತರವಾಗಿ ದೌರ್ಜನ್ಯ ಹಲ್ಲೆಗಳು ನಡೆಯುತ್ತಿದ್ದರೂ ಸಹ ಪೊಲೀಸ್ ಇಲಾಖೆ ಹಲ್ಲೆ ಮಾಡಿದವರನ್ನ ಬಂಧಿಸಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡುತ್ತಿಲ್ಲ ಎಂದು ದಲಿತ ಪರ ಸಂಘಟನೆ ಮುಖಂಡರು ಹೇಳಿದ್ದಾರೆ.
ಅವೊಂದು ಹನ್ನೆರಡು ಹದಿಮೂರು ಮಕ್ಳು.
ಹನ್ನೆರಡು ಹದಿಮೂರು ಇದಾವೆ. ನಿಮಗೆ ನಗರಸಭೆ ವ್ಯಾಪ್ತಿನಲ್ಲಿ ಅಲ್ಲಿ ಎಷ್ಟು ಸೈಟಿನ ಗುರುತು ಮಾಡಿಸ್ಕೊಟ್ಟಿದ್ದಾರೆ?
ಇಲ್ಲ, ಈಗ ನಮಗೆ ಕೊಟ್ಟಿರೋದು ಲಾಸ್ಟ್ ಇಯರ್ ಮಂಜೂರು ಮಾಡಿಕೊಟ್ಟಿರೋದು ನಾಲ್ಕು ಅಂಗನವಾಡಿ ಸೈಟ್ ಕೊಟ್ಟಿದ್ದಾರೆ ನಿವೇಶನ.
ನಾನು ಹೇಳ್ತೇನೆ ಗೊತ್ತಾಗ್ತಿದ್ಯಾ ಪಿ ಡಿ ಅವರೇ?
ಖಾಲಿ ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ
ನಾನು ಹೇಳ್ತೇನೆ ಕೇಳಿ. ಆ ವ್ಯಾಪ್ತಿನಲ್ಲಿ ಖಾಲಿ ನಿವೇಶನಗಳು ಅಂದ್ರೆ ಸಂಬಂಧಪಟ್ಟ ಸಿ ಎ ಸೈಟ್ಗಳು ಎಷ್ಟಿದಾವೆ?
ಸರ್, ಅದು ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಗೊತ್ತಿಲ್ಲ.
ನೀವು ನೀವು ನೀವು
ಜಿಲ್ಲೆಯಲ್ಲಿ ಅನೇಕ ನಿವೇಶನ ರಹಿತರ ಸಮಸ್ಯೆ, ಅರಣ್ಯ ಸಮಸ್ಯೆ, deemed forest, section four one ಹಾಗೂ ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನದ ವ್ಯವಸ್ಥೆ ಇಲ್ಲ, ಸರ್ವೆ ಅಧಿಕಾರಿಗಳು ಸರ್ವೆಗೆ ಆಗಮಿಸಿದಾಗ ಸರಿಯಾಗಿ ಸರ್ವೆ ಮಾಡುತ್ತಿಲ್ಲ, ರೈತರಿಗೆ ಹಂಗಾಮಿ ಸಾಗುವಳಿ ನೀಡಿದ್ದಾರೆ, ಆದರೆ ಪರ್ಮನೆಂಟ್ ಸಾಗುವಳಿ ನೀಡಿಲ್ಲ, ತಾಲೂಕು ಕಚೇರಿಯಲ್ಲಿ ಜಮೀನು ಹದ್ದುಬಸ್ತು ಮಾಡುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದರು.
ಯಾವ್ದು ಬಂದೇ ಅಂಗಡಿ ಅಲ್ವಾ? ಎಸ್ ಸಿ ಬಂದು
ಇಲ್ಲ ಇಲ್ಲ, ಹಂಗಿಲ್ಲ, ಜನಸಂಖ್ಯೆ ಇಲ್ಲ ಇಲ್ಲ, ಹಂಗಿಲ್ಲ, ಜನಸಂಖ್ಯೆ.
ಯಾವ ನೋಡಿ ಮಕ್ಳು ಹೋಗ್ಬಾರ್ದು. ಅದೇ ಮಾಡಿ.
ನೋಡಿ, ಇಲ್ಲಿ ಕೇಳಿ. ಈಗ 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 ಆ ಜಾಗನ ನಿಮಗೆ ನಗರಸಭೆಯವರು ಖಾತೆ ಮಾಡ್ಕೊಡ್ತಾರ? ಮಾಡ್ಕೊಡ್ತೀರಾ? ಹಾ, ಏನ್ ಮಾಡ್ತೀರಾ? ಲೇಔಟ್ ಆಗಿಲ್ಲ,
ಉದ್ದೇಶ ಏನು ಗೊತ್ತಾ?
ಅದು ಲೇಔಟ್ ಆಗಿಲ್ಲ, ಖಾತೆ ಮಾಡ್ಕೊಡ್ತೀರಾ?
ಉದ್ದೇಶ ಬೇರೆ ಇದೆ. ನೋಡಿ ಅಲ್ಲ ನವೀನ,
ಎರಡು ಕಡೆ ಬಾಕಿ ಇದೆಯಲ್ಲ, ಆ ಜಾಗಕ್ಕೆ ಯಾಕೆ ಮಾಡಿಲ್ಲ ನೀವು? ಈಗ ನೀವು ಸದ್ಯಕ್ಕೆ ಇಷ್ಟೇ.
ನೀವು ಇದನ್ನ ಕ್ಯಾನ್ಸಲ್ ಮಾಡಿ. ಅಲ್ಲಿ ಎರಡನ್ನು ಒಂದೇ ಮಾಡಿ, ಇದನ್ನ ಕ್ಯಾನ್ಸಲ್ ಮಾಡಿ. ಇದನ್ನ ಸಾರ್ವಜನಿಕ ಸಮುದಾಯ ಭವನಕ್ಕೆ ಮೀಸಲು ಮಾಡಿ, ಆ ಜಾಗ ರೆಡಿ.
ಇಷ್ಟೇ ಸಿಂಪಲ್, ಇಷ್ಟೇ ನೋಡಿ ಮೇಡಮ್. ಆಯ್ತು, ಕೂತ್ಕೊಳ್ಳಿ ಮೇಡಮ್, ಕೂತ್ಕೊಳ್ಳಿ, ನಿಮ್ಗೆ ಆಗಲ್ಲ, ಕೂತ್ಕೊಳ್ಳಿ ಅದು.
ಸಾರ್ವಜನಿಕ ಲಕ್ಷ್ಮಣ್ ತಡ್ರಿ. ಸಾರ್ವಜನಿಕ ಸಮುದಾಯ ಭವನಕ್ಕೆ ಆ ಜಾಗನ ಮೀಸಲು ಮಾಡಿ. ನೀವು ಅಲ್ಲಿ ಅಂಗನವಾಡಿ ಕಟ್ಟಂಗಿಲ್ಲ. ನೀವು ಕಟ್ಟಿದ್ರೆ ನಿಮ್ಮ ಆಫೀಸಲ್ಲಿ ಗಾಡಿ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ವಿಜಯ್ ಕುಮಾರ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ರೇವಣ್ಣ, ದಲಿತಪರ ಸಂಘಟನೆ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಮರ್ಲೆ ಅಣ್ಣಯ್ಯ, ಕೆಟಿ ರಾಧಾಕೃಷ್ಣ, ಕುರುವಂಗಿ ವೆಂಕಟೇಶ್, ಹಂಪಯ್ಯ, ಶ್ರೀನಿವಾಸ್, ಕಬ್ಬಿಗೆರೆ ಮೋಹನ್, ಹೊನ್ನೇಶ್, ಜಗದೀಶ್, ದಿವಾಕರ್, ಕೃಷ್ಣಮೂರ್ತಿ, ಹರೀಶ್ ಮಿತ್ರ, ಜೆಡಿ ಲೋಕೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.